ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂಡೇ ಸ್ಪೆಷಲ್ ಕಾಲ್ ಸೂಪ್ ಯಾವ ತರ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ಕಾಲ್ ಸೂಪ್ ಮಾಡೋದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್: ಜೀರಿಗೆ ಮೆಣಸು, ಒಗ್ಗರಣೆಗೆ ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಕಟ್ ಮಾಡ್ಕೊಂಡಿರೋ ಕಾಲು, 4 ಕಾಲು ತಗೊಂಡಿದ್ವಿ. ಈಗ ಕಾಲ್ ಸೂಪ್ ಹೇಗ್ ಮಾಡೋದು ಅಂತ ನೋಡೋಣ. ಒಂದ್ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಕುಕ್ಕರ್ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕೋತಿದೀನಿ, ಸ್ವಲ್ಪ ಸಾಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಇದಕ್ಕೆ ತುಪ್ಪನೂ ಹಾಕೋತಾರೆ, ನಾನು ಇಲ್ಲಿ ಸ್ವಲ್ಪ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಈ ಕಾದಿರೋ ಎಣ್ಣೆಗೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಚೆನ್ನಾಗಿ ಚೆಚ್ಕೊಂಡಿದ್ದೆ ನಾನು. ಅದು ಮತ್ತೆ ಚೆಚ್ಕೊಂಡಿರೋ ಈರುಳ್ಳಿ ಚೆನ್ನಾಗಿ ಅರ್ಧ ಈರುಳ್ಳಿ ತಗೊಂಡಿದ್ನಲ್ಲ ಅದನ್ನ ಚೆನ್ನಾಗಿ ಚೆಚ್ಕೊಂಡಿದ್ದೀನಿ. ಅದನ್ನ ಆಯಿಲ್ಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದ್ಮೇಲೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ನಾನು 3 ಜನಕ್ಕೆ ಮಾಡ್ಕೊಳ್ಳೋದ್ರಿಂದ 2 ಹಾಕೊಂಡಿದೀನಿ. ನಿಮ್ ಖಾರಕ್ಕೆ ಯಾವ ತರ ಬೇಕೋ ಆ ತರ ಹಾಕೊಳ್ಳಿ. ಯಾಕಂದ್ರೆ ಮೆಣಸುನು ಹಾಕೊಂಡಿರ್ತೀನಲ್ವಾ, ಸ್ವಲ್ಪ ಖಾರ ಜಾಸ್ತಿ ಆಗ್ಬಿಡುತ್ತೆ. ಚೆನ್ನಾಗಿ ಇದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಇದಕ್ಕೆ ಕೊಬ್ಬುನು ಹಾಕೊಂಡಿದೀನಿ. ಕಾಲ್ ಏನ್ ತಗೊಂಡಿದ್ವಿ, 4 ಕಾಲ್ನ ಈ ತರ ಕಟ್ ಮಾಡಿ ಹಾಕೊಂಡಿದೀವಿ. ಸ್ವಲ್ಪ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನ.
ಸ್ವಲ್ಪ ಅರ್ಶಿನ ಹಾಕೊಳ್ಳಿ, ಬೇಕಾದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ. ನಾನ್ ಸ್ವಲ್ಪ ಹಾಕೊಂಡಿದ್ದೀನಿ. ಈ ಕೊಬ್ಬು ಏನ್ ಹಾಕೊಂಡಿದ್ದೆ ಅದು ಸ್ವಲ್ಪ ಚೆನ್ನಾಗಿ ಎಣ್ಣೆನಲ್ಲಿ ಬಾಯ್ಲ್ ಆದ್ರೆ ಅದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಹಾಕೊಂಡಿದ್ದೀನಿ. ಅದು ನಿಮ್ಗೆ ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ಈ ವೆದರ್ಗೆ, ಈ ಚಳಿ ವೆದರ್ಗೆ ಕಾಲ್ ಸೂಪು ಖಾರ ಖಾರವಾಗಿ ಮೆಣಸು ಹಾಕೊಂಡು ತಿಂತಾ ಇದ್ರೆ ಮತ್ತೆ ಆ ಸೂಪು ಕುಡಿತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗಿರೋ ವೆದರ್ಗೆ ಚಳಿ ಚಳಿಗೆ ಕಾಲ್ ಸೂಪು ಕುಡಿತಾ ಇದ್ರೆ ಹೆಂಗಿರುತ್ತೆ, ಸ್ವಲ್ಪ ಖಾರ ಖಾರವಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಳಿಗೂ ಈ ವೆದರ್ಗೂ ಕಾಲ್ ಸೂಪ್ ಜೊತೆ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತೋರಿಸಿ. ನಾನು ಸೂಪ್ಗೆ ನಾವು 3 ಜನ ಇರೋದ್ರಿಂದ 5 ಲೋಟ ನೀರು ಹಾಕೋತಾ ಇದ್ದೀನಿ. ನಾನಿದನ್ನ 4ರಿಂದ 5 ವಿಜಿಲು ಕೂಗಿಸ್ಕೊಂತೀನಿ. ಯಾಕಂದ್ರೆ ನೀವ್ ಮೇಕೆ ಯಾವ ತರ ತಗೊಂಡಿರ್ತೀರಾ ಕಾಲು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಲ್ತಿರುತ್ತಾ ಇಲ್ಲ ಎಳೆದ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನಾವು ತಗೊಂಡಿದ್ದು ಜಾಸ್ತಿ ಬಲ್ತಿರ್ಲಿಲ್ಲ, ಮೀಡಿಯಂ ಆಗಿತ್ತು. ಸೊ ಅದ್ರಿಂದ ನಾನು 4ರಿಂದ 5 ವಿಜಿಲು ಕೂಗಿಸ್ಕೊಂತಾ ಇದೀನಿ. ನೀವು ಮೇಕೆ ಮಟನ್ ಯಾವ ತರ ತಗೊಂತೀರಾ ಟೇಸ್ಟ್ನು ಅದ್ರ ಮೇಲೆ ಬರುತ್ತೆ ನಿಮ್ಗೆ. ಚೆನ್ನಾಗಿ ನೀವ್ ಏನೇ ಮಾಡಿ ಅದು ಮಟನ್ ಚೆನ್ನಾಗಿಲ್ಲ ಅಂದ್ರೆ ಅದು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ನಾನು ಈ ತರ ಮಾಡ್ತಿದ್ದೀನಿ, ನಿಮ್ ಮನೆಯಲ್ಲೂ ಟ್ರೈ ಮಾಡಿ. ಇವಾಗ ಕುಕ್ಕರ್ ಕ್ಲೋಸ್ ಮಾಡ್ಕೊಂತಾ ಇದೀನಿ. 4ರಿಂದ 5 ವಿಷಲ್ ಕೂಗಿಸ್ಕೊಂತೀನಿ. ಕೂಗಿಸ್ಕೊಂಡು ಆಮೇಲೆ ಅದು ಹೇಗ್ ಬಂದಿದೆ ಅಂತ ನೋಡೋಣ. ಇವಾಗ 4ರಿಂದ 5 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಯಾವ ತರ ಆಗಿದೆ ಬನ್ನಿ ನೋಡೋಣ. ನೋಡಿ, ಈ ತರ ಆಗಿದೆ. ನಾನು 4ರಿಂದ 5 ವಿಷಲ್ ಕೂಗಿಸ್ಕೊಂಡಿದ್ದೆ. ನಾವು ತಗೊಂಡಿದ್ದು ಮಟನ್ ಮೀಡಿಯಂ ಆಗಿತ್ತು, ಜಾಸ್ತಿ ಬಳ್ತಿರೋದು ಅಲ್ಲ ಮತ್ತೆ ತುಂಬಾ ಎಳೆದು ಅಲ್ಲ, ಆ ತರ ನೋಡಿ ತಗೊಂಡಿದ್ದು. ಈ ತರ ಆಗಿದೆ.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. 10 ಮಿನಿಟ್ಸಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಕಡಿಮೆ ಸಮಯದಲ್ಲಿ ನಾವೇ ಮನೆಯಲ್ಲಿ ಟ್ರೈ ಮಾಡಿದ್ರೆ ಸೇಮ್ ಹೋಟೆಲ್ ಟೇಸ್ಟ್ ಯಾವ ಥರ ಬರುತ್ತೋ ಅದೇ ಥರನೇ ಇತ್ತು. ಈ ಥರ ಮಾಡೋದ್ರಿಂದ ನಾವೇ ಮನೆಯಲ್ಲಿ ಮಾಡಿದ ಖುಷಿನೂ ಇರುತ್ತೆ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಈ ಚಳಿನಲ್ಲಿ ಈ ವೆದರ್ಗೆ ಕರೆಕ್ಟಾಗಿರುತ್ತೆ, ಖಾರ ಖಾರವಾಗಿ ಹೆಲ್ತ್ಗೂ ತುಂಬ ಒಳ್ಳೆಯದು ಇದು ಮಟನ್ ಸೂಪು. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟಲ್ಲಿ ಹೇಳಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.